ಮಾಹಿತಿ ಕೇಳಿ ಮೂವತ್ತು ದಿನಗಳಾದರೂ ಅರ್ಜಿ ನಿರಾಕರಣೆ ಆಗಿದ್ದರೆ ಅಥವಾ ಮಾಹಿತಿ ನೀಡಿಲ್ಲ ಎಂತಾದರೆ ಏನು ಮಾಡಬಹುದು? ಹೀಗಿದ್ದಾಗ ನೀವು ಮೇಲ್ಮನವಿಯನ್ನು ಸಲ್ಲಿಸಬಹುದಾಗಿರುತ್ತೆ. ನೀವು ಕೇಳಿದ ಮಾಹಿತಿಯನ್ನು ನ್ಯಾಯೋಚಿತವಾಗಿ ನಿರಾಕರಿಸಿದ್ದರೆ, ತಡೆ ಹಿಡಿದಿದ್ದರೆ ಅಥವಾ ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ ಎಂದಾದರೆ ಮೂವತ್ತು ದಿನಗಳ ಒಳಗೆ ನಿಮಗೆ ಮಾಹಿತಿಯನ್ನು ನೀಡಿದ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ಗಿಂತ ಹಿರಿಯ ಅಧಿಕಾರಿಗೆ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಅಲ್ಲೂ ಕೂಡ ತೃಪ್ತಿದಾಯಕವಾಗಿ ವಿವರ ನೀಡಿಲ್ಲ ಎಂತಾದಲ್ಲಿ ನೀವು ತೊಂಬತ್ತು ದಿನಗಳ ಒಳಗೆ ಚೀಫ್ ಇನ್ಫಾರ್ಮೇಷನ್ ಕಮಿಷನ್ಗೆ ನಿಮ್ಮ ಸೆಕೆಂಡ್ ಅಪೀಲ್ ಅಂದರೆ ಎರಡನೇ ಮೇಲ್ಮನವಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಈ ರೀತಿ ತಪ್ಪಾದ ಮಾಹಿತಿಯನ್ನು ನೀಡಿದ್ದರೆ ಅಥವಾ ಮಾಹಿತಿಯನ್ನು ತಡೆ ಹಿಡಿದಿದ್ದರೆ ಏನಾದರೂ ಕ್ರಮ ಕೈಗೊಳ್ಳಲಾಗುತ್ತದಾ? ಹೌದು, ತಪ್ಪು ಮಾಹಿತಿಯನ್ನು ನೀಡಿದ್ದರೆ ಅಥವಾ ನಾವು ಕೇಳಿದ ಮಾಹಿತಿಯನ್ನು ನಿರಾಕರಿಸಿದ್ದರೆ ಅಂತಹ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ನ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ. ಅವರಿಗೆ ಅವರ ಅಹವಾಲನ್ನು ವ್ಯಕ್ತಪಡಿಸುವ ಅವಕಾಶ ನೀಡಿ ಅದು ತಪ್ಪು ಎಂದಾದರೆ ಶಿಸ್ತು ಕ್ರಮಗಳನ್ನು ಕೈಗೊಳ್ಳಲಾಗುತ್ತದೆ ಮತ್ತು ಅವರು ವಿವರ ನೀಡುವ ತನಕ ಚೀಫ್ ಇನ್ಫಾರ್ಮೇಷನ್ ಕಮಿಷನ್ ಅವರ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ನ ಮೇಲೆ ದಿನಕ್ಕೆ ಇನ್ನೂರೈವತ್ತು ರೂಪಾಯಿ ಅಂತೆ ಗರಿಷ್ಠ ಇಪ್ಪತ್ತೈದು ಸಾವಿರದ ತನಕ ಜುಲ್ಮಾನೆಯನ್ನು ವಿಧಿಸಬಹುದು.